ಮ್ಯೂಚುವಲ್ ಫಂಡ್ ನಾನು ಟೂ ತೌಸಂಡ್ ಟ್ವೆಲ್ ರಿಟೈರ್ ಆದ ಕೂಡಲೇ ಬೆಂಗಳೂರಿನಲ್ಲಿ ಒಂದು ನಮ್ಮ ಜೊತೆ ಕಲೀಗ್ ಒಬ್ರು ಮಾಡ್ತಾ ಇದ್ರು. ಅವರಿದ್ರು ಈಗ ರಿಟೈರ್ಮೆಂಟ್ ಇದೆಲ್ಲ ಮುಂದಿರೋ ಅನುಕೂಲ ಆಗುತ್ತೆ ಸರ್, ಇನ್ವೆಸ್ಟ್ ಮಾಡಿ ಅಂತ ಅಂದ್ರು. ಅವಾಗ ಒಂದು ಎರಡು ಮೂರು ಕಡೆ ಮಾಡಿದೆ, ಅದು ಏನು ಹೆಚ್ಚಿಗೆ ಗ್ರೋತ್ ಆಗಲಿಲ್ಲ, ಆಮೇಲೆ ನಿಲ್ಲಿಸ್ಬಿಟ್ಟೆ. ಟೂ ತೌಸಂಡ್ ಸೆವೆಂಟೀನ್ ಈ ಶಿವಮೊಗ್ಗ ಶಿಫ್ಟ್ ಆದಮೇಲೆ ನನ್ನ ಅಳಿಯ ಮೂಲಕ ನಾಗೇಂದ್ರ ಅವ್ರ ಪರಿಚಯ ಆಯ್ತು ನನಗೆ. ಅವ್ರ ಪರಿಚಯ ಆದ್ಮೇಲಿಂದ ರೆಗ್ಯುಲರ್ ಆಗಿ ಇನ್ವೆಸ್ಟ್ ಮಾಡಕ್ಕೆ ಶುರು ಮಾಡಿದೆ.
ಓಕೆ
ಈಗ ಸುಮಾರು ಟೂ ತೌಸಂಡ್ ಏಯ್ಟೀನಿಂದ ಇದುವರೆಗೂ ಕಂಟಿನ್ಯೂಸ್ ಆಗಿ ಇನ್ವೆಸ್ಟ್ ಮಾಡ್ತಾನೆ ಇದ್ದೀನಿ.
ಓಕೆ
ಆ್ಯಂಡ್ ಯಾವುದು ವಿಡ್ರಾ ಮಾಡ್ಕೊಂಡಿಲ್ಲ, ಹಾಗಾಗಿ ಅದು ಅದು ಯಾವುದಕ್ಕೂ ಯೂಸ್ ಮಾಡಿಲ್ಲ, ಹಾಗೆ ಬೆಳೀತಾ ಇದೆ, ಚೆನ್ನಾಗಿ ಬೆಳೀತಾ ಇದೆ. I am totally satisfied with that growth. Service ಮಾತ್ರ ಅವ್ರ ಸ್ಟಾಫ್ ಆಗಲಿ ಅವರಾಗಲಿ ಭಾಳ ಹೈ ಕ್ಲಾಸ್ ಸರ್ವಿಸ್ ಕೊಡ್ತಾರೆ. ಹೋದಾಗೆಲ್ಲ ಚೆನ್ನಾಗಿ ಸರ್ವಿಸ್ ಕೊಡ್ತಾ ಇದ್ದಾರೆ ನನಗೆ. And every month I get my report.
Okay
Mister Joyce ಅಂತ ಅವ್ರು ಕರೆಕ್ಟಾಗಿ ಕೊಡ್ತಾ ಇದ್ದಾರೆ ರಿಪೋರ್ಟ್ ತಂದು. ಅಂದರೆ ಅವ್ರು ನಮ್ಮ ನಮ್ಮ ಹಳೆ ಫ್ರೆಂಡ್ ಏನು ಅಡ್ವೈಸ್, ಅವ್ರು ನಮ್ಗೆ ಈ ಥರ ರೆಗ್ಯುಲರ್ ಆಗಿ ಎಷ್ಟು ಗ್ರೋತ್ ಬರುತ್ತೆ ಏನು ಎಲ್ಲ ಏನು ತೋರಿಸ್ಕೊಡ್ತಾ ಇರಲಿಲ್ಲ.
ಹ್ಮ್
ಇವರು ಎವ್ರಿ ಮಂತ್ ನಮಗೆ ಅದು ಡೀಟೇಲ್ಸ್ ಕೊಡ್ತಾ ಇದ್ರು ನಾಗೇಂದ್ರ ಅವರು. ಹಂಗಾಗಿ ಬಹಳ ಕಾನ್ಫಿಡೆನ್ಸ್ ಬಂದ್ಬಿಡ್ತು, ರೆಗ್ಯುಲರ್ ಆಗಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ. I am totally satisfied with that growth.
Okay.
ಚೆನ್ನಾಗಿದೆ. ಈಗ ಒಂದು ಮಿನಿಮಮ್ ಹದಿನಾರು ಹದಿನೇಳು ಪರ್ಸೆಂಟ್ ಆಗ್ಬಿಟ್ಟಿದೆ ನನಗೆ. ನಾನು ಹೆಚ್ಚಿಗೆ ವಾರದಲ್ಲಿ ಒಂದ್ ಸಾರಿ ಏನಾದ್ರು ಒಂದು ಮೀಟ್ ಮಾಡ್ತಾನೆ ಇರ್ತೀನಿ ವಾರ ವಾರ. ನನಗೆ ರಿಟೈರ್ಡ್ ಪರ್ಸನ್ ಹೊರಗೆ ಓಡಾಡ್ತಿರ್ತೀನಿ, ಹೋಗ್ತಿರ್ತಾರೆ ಆಫೀಸ್ಗೆ. ಹೋದಾಗೆಲ್ಲ ಬಹಳ ಡೀಟೇಲ್ಸ್, ಪ್ರತಿಯೊಂದು ಡೀಟೇಲ್ ಕೊಡ್ತಾ ಇರ್ತಾರೆ, ಹೇಗೆ ಗ್ರೋತ್ ಆಗ್ತಾ ಇದೆ ಅಂತ ತೋರಿಸ್ತಾನೆ ಇರ್ತಾರೆ. ಹಾಗಾಗಿ ಟೋಟಲ್ ಕಾನ್ಫಿಡೆನ್ಸ್ ಬಂದ್ಬಿಡ್ತು ನನ್ಗೀಗ. ಅಂಡ್ ಬಟ್ ನಮಗೇನು ಫೈನಾನ್ಷಿಯಲ್ ಅಷ್ಟೊಂದು ಗೊತ್ತಿಲ್ಲ, ನಾಲೆಡ್ಜ್ ಇಲ್ಲದೆ, ನಾನು I mean engineer, ಇದೆಲ್ಲ ಗೊತ್ತಿರ್ಲಿಲ್ಲ. ಇವ್ರ ಜೊತೆ ಸೇರ್ಕೊಂಡ್ಮೇಲೆ ಹೆಂಗ್ ಇನ್ವೆಸ್ಟ್ ಮಾಡ್ಬೇಕಂತ ಗೊತ್ತಾಯ್ತು ನನಗೆ. ಹೌದು, ಈಗ ನಮ್ಮಂಥವ್ರು ಏನು ಫೈನಾನ್ಷಿಯಲ್ ನಾಲೆಡ್ಜ್ ಇಲ್ದಿದ್ದವ್ರಿಗೆ ಆ ಥರ ಅಡ್ವೈಸರ್ ಡೆಫಿನೆಟ್ಲಿ ರಿಕ್ವೈರ್ಮೆಂಟ್ ಇದ್ದೇ ಇದೆ, ಡೆಫಿನೆಟ್ ಆಗಿದೆ. ಇಲ್ಲದ್ರೆ ನಮಗೆಲ್ಲ ಗೊತ್ತೇ ಆಗ್ತಿರ್ಲಿಲ್ಲ. ಮ್ಯೂಚುವಲ್ ಫಂಡ್ ಬಗ್ಗೆ ನನಗೆ ಏನೂ ಗೊತ್ತಾಗ್ತಿರ್ಲಿಲ್ಲ. ಇವರು ಇವರು ಸಹವಾಸ ಮಾಡದೆ ಹೋಗಿದ್ದು, ಫ್ರೆಂಡ್ಶಿಪ್ ಬೆಳೆದೇ ಹೋಗಿದ್ದು. ಅಂದ್ರೆ ನೋಡಿ, ಬ್ಯಾಂಕ್ ಡಿಪಾಸಿಟ್ ನನ್ನ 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 ಇದು ಪ್ರಕಾರ ಡಿಪಾ ನಮ್ಮ ತಿಂಗಳಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಇಂಟ್ರೆಸ್ಟ್ ಬರೋ ಹಾಗೆ ಬ್ಯಾಂಕಲ್ಲಿ ಇಟ್ಕೊಂಡು ಇದು ಎಕ್ಸ್ಟ್ರಾ ಇದ್ದಿದ್ದು ಮ್ಯೂಚುವಲ್ ಫಂಡ್ ಹಾಕಿದ್ರೆ ಗ್ರೋತ್ ರೇಟ್ ಜಾಸ್ತಿ ಇರುತ್ತೆ ಅಂತ ಒಂದು ಅಡ್ವೈ ನಾನು ಅಡ್ವೈಸ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಗ್ರೋತ್ ಇರೋದ್ರಿಂದ ನಾವು ಏನಾದ್ರು ಫರ್ದರ್ ಏನಾದ್ರು ಪರ್ಚೇಸ್ ಮಾಡಬೇಕು ಅಂದ್ರೆ ಇದು ಒಂದೇ ಸರಿ ಎಲ್ಲ ರಿಡಮ್ಷನ್ ಮಾಡಿ ತಗೊಳ್ಳಿಕ್ಕೆ ಅನುಕೂಲ ಆಗಿದೆ ಅನ್ನೋದು ಪರ್ಪಸ್ಗೆ ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಬೇರೆ ಇನ್ಯಾವುದಕ್ಕೆಲ್ಲ ಇದೆ. ಬೆಂಗಳೂರು ಯಾವ್ದು ಫ್ಲಾಟ್ ಗೀಟ್ ತಗೋಬೇಕು ಅಂದ್ರೆ, ಫರ್ದರ್ ತಗೋಬೇಕು ಅಂದ್ರೆ ಅದು ಬೇಕಾಗತ್ತೆ ಅಂತ ಇನ್ವೆಸ್ಟ್ ಮಾಡ್ತಾನೆ ಇದ್ದೀನಿ ನಾನು.